ಕಳೆದ 500 ವರ್ಷದಿಂದಾನೂ ನಮ್ಮ ಪೂರ್ವಿಕರು ಮಾಡಿದಂಥ ಒಂದು ಹೋರಾಟ ಏನಿತ್ತು, ಜನವರಿ 22ನೇ ತಾರೀಕು ಆ ಹೋರಾಟಕ್ಕೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮ, ಶ್ರೀರಾಮವನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ನೆರವೇರ್ತು. ಬಹುಶಃ ಇದು ಇಡೀ ದೇಶದಲ್ಲಿ ಒಂದು ಹಬ್ಬದ ಒಂದು ವಾತಾವರಣ, ಜೊತೆಯಲ್ಲಿ ಪ್ರತಿ ಹಳ್ಳಿನಲ್ಲೂ ಕೂಡ ದೇವಸ್ಥಾನದಲ್ಲಿ, ಮನೆಗಳಲ್ಲಿ ದೀಪ ಹಚ್ಚುವ ಮೂಲಕ ಇವತ್ತೇನು ಹೆಣ್ಮಕ್ಳುಗಳಿರ್ಬೋದು, ಯುವಕರಿರ್ಬೋದು, ಹಿರಿಯಕರಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತೇನು ಭಾಗಿಯಾಗಿದ್ದಾರೆ. ಇದೊಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ಹಾಗೂ ನಾನು ಮತ್ತು ನಮ್ಮ ಅಜ್ಜಿಯವರು ಚೆನ್ನಮ್ಮನವರು, ಜೊತೆಯಲ್ಲಿ ನಮ್ಮ ಕುಪೇಂದ್ರ ರೆಡ್ಡಿ ಸಾಹೇಬರು ಕೂಡ ಉಪಸ್ಥಿತರಿದ್ದರು. ಬಹುಶಃ ಒಬ್ಬ ಯುವಕನಾಗಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೋದಿಜಿಯವರು ಮಾತನಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಒಂದು ರೀತಿ ರೋಮಾಂಚನ ಉಂಟಾಗಿದ್ದಂತೂ ಸತ್ಯ. ಈ ಒಂದು ಕ್ಷಣ ನಾನು ಒಬ್ಬ ಯುವಕನಾಗಿ ಅಲ್ಲಿ ಉಪಸ್ಥಿತನಿದ್ದಿದ್ದು ನನ್ನ ಒಂದು ಪುಣ್ಯ. ಅದರಲ್ಲೂ ಕಾಕತಾಳಿ ನನ್ನ ಜನ್ಮದಿನದ ಒಂದು ಸಂಭ್ರಮವನ್ನು ನನಗೆ ಶ್ರೀರಾಮನ ಒಂದು ಆಶೀರ್ವಾದ ಪಡಿತಕ್ಕಂಥದ್ರಲ್ಲಿ ಇವತ್ತು ನನಗೆ ಒಂದು ಸಿಕ್ಕಂಥ ಒಂದು ಪುಣ್ಯ, ನನ್ನ ಭಾಗ್ಯ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಹಾಗಾಗಿ ತಾವೆಲ್ಲರೂ ಮುಂದೆ ನೀವೇ ಎಲ್ಲ ನೋಡಿದ್ದೀರಿ, ಮಾಧ್ಯಮದಲ್ಲಿ ಎಲ್ಲ ತೋರಿಸಿದ್ದೀರಿ, ಭಾಳ ಒಂದು ಖುಷಿಯ ವಿಚಾರ.
ಸರ್, ಇದೇ ವಿಚಾರವಾಗಿ ದೇವೇಗೌಡರು ಮೋದಿ ಅವರ ವ್ರತವನ್ನ ಹಾಡಿ ಹೊಗಳಿದ್ರು. ಕಾಂಗ್ರೆಸ್ನ ವೀರಪ್ಪ ಮೊಯ್ಲಿ ಅವರು ಉಪವಾಸ ಮಾಡಿರೋದೇ ಅನುಮಾನ ಅನ್ನುವಂಥ ರೀತಿಯಲ್ಲಿ ಮಾತಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳು ಅಂತ ದೇವೇಗೌಡರೇ ಈ ರೀತಿ ಅವರ ವ್ರತಕ್ಕೆ ಫಿದಾ ಆಗಿದ್ದಾರೆ. ಕಾಂಗ್ರೆಸ್ ನಾಯಕರು ಈ ರೀತಿ ಹೇಳ್ತಿದ್ದಾರೆ.
ನಮಗೆ ಗಮನಕ್ಕೆ ಬಂದಂತೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನು 11 ದಿನಗಳ ಕಾಲ ಉಪವಾಸವನ್ನು ಮಾಡಿ ಆ ಒಂದು ವೇದಿಕೆ ಮೂಲಕ ಉಪವಾಸವನ್ನು ಬ್ರೇಕ್ ಮಾಡಿದಂಥದ್ದಿತ್ತು. ಇದು ಇವತ್ತು ಮಾಡಿರ್ತಕ್ಕಂಥದ್ದಲ್ಲ, ನಮ್ಮ ಗಮನಕ್ಕೆ ಇರ್ತಕ್ಕಂಥದ್ದು. ಕಳೆದ 40 ವರ್ಷದಿಂದನೂ ನಿರಂತರವಾಗಿ ಮೋದಿಜಿಯವರು ಈ ರೀತಿ 11 ದಿನಗಳ ಕಾಲ ಉಪವಾಸ ಮಾಡ್ತಕ್ಕಂಥದ್ದು ಅವರ ಪರಂಪರೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ. ಹಾಗಾಗಿ ಈಗ ಅದ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ವೀರಪ್ಪ ಮೊಯ್ಲಿ ಸಾಹೇಬರು ಹಿರೀಕರಿದ್ದಾರೆ, ದಯಮಾಡಿ ಮಾತನಾಡೋದಕ್ಕಿಂತ ಮುಂಚಿತವಾಗಿ ಮಾಹಿತಿಯನ್ನು ಕಲೆ ಹಾಕಿ ಮಾತನಾಡಬೇಕು ಅಂತಕ್ಕಂಥದ್ದು.
ರಾಜಕೀಯಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಸರ್.
ಅದು ತಾವು ಮಾಧ್ಯಮದವ್ರು ಬುದ್ಧಿವಂತರಿದ್ದೀರಿ, ತಾವೇ ಹೇಳಬೇಕು.